ಇಳಿಯ.
ನಿಂದ್ರಿ ಇಲ್ಲಿ, ಹಂಗ ಒಟ್ಟು ಹೊಂಟಿ ಬಿಟ್ಟಿಯಲ್ಲ, ಸಮಾಧಾನ ಹಿಡಿಯಟ್ಟ.
ಏನಾತ?
ಅಲ್ಲ, ಪೈಲೆ ತಿಂಗಳ ಬಾಡಿಗೆನ ಕೊಡಾಕ ಈ ನಮನಿ ಮಾಡಿವ್ರ, ಇನ್ ತಿಂಗಳ ತಿಂಗಳ ಕೊಡ್ತಾರ ಇವ್ರು ನಮಗ.
ಅಕ್ಕಾರ ಫೋನ್ಯಾಗ ಮಾತಾಡ್ಬೇಕಿಲ್ಲ ನೀನ?
ಏ ಫೋನ್ ನಾ ಒಂದ್ ಸಲ ಅಲ್ಲ 10 ಸಲ ಫೋನ್ ಹಚ್ಚೀನಿ. ಫೋನ್ ಹಚ್ಚಿದಾಗ ಒಮ್ಮೆ ಬ್ಯಾರದಾರ ಎತ್ತಾರ, ಕರಿ ಶಂಕರಪ್ಪನ ಫ್ಯಾಮ್ಲಿಗೆ ಫೋನ್ ಕೊಡ್ರಿ ಅಂತ. ನಾ ಅಂದ್ರ ಇದು ಕರಿ ಶಂಕರಪ್ಪನ ಫ್ಯಾಮ್ಲಿ ಅಲ್ಲ, ಬಿಳಿ ಶಂಕರಪ್ಪನ ಫ್ಯಾಮ್ಲಿ, ಫೋನ್ ಇಡ ದುರ್ಗವ್ವ ಅಂತ ಬೈತಾರ ಅವ್ರ.
ನಡಿ, ಈಗ ಬರಬ್ಬರಿ ಜಾಡಿಸ್ತೇನೆ ನಾವು.
ಜಾಡ್ಸ್ತಿ ಜಾಡ್ಸ್ತಿ, ನನ್ ಮುಂದ್ ಅಷ್ಟಾನಿಂದ ಅವ್ರ ಮುಂದ್ ಜಾಡ್ಸ್ ನಡಿ ಅಲ್ಲಿ.
ನಡಿ ಬಾ.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ.
ಅಣ್ಣಾರೇ,
ಅಕ್ಕಾರ ಯಾರ್ದಿರುವ ಅದಿರಿ ಇಲ್ಲಿ ಒಳಗೆ?
ಓ, ಮನಿ ಮಾಲಕರು ಬಂದ್ರ ನಮಸ್ಕಾರ ರೀ. ಒಳಗ್ ಬರ್ರಿ, ಮಳಿ ಬರಾಕತೈತಿ.
ನಮಸ್ಕಾರ ರೀ ಅಕ್ಕರ, ನಮಸ್ಕಾರ ರೀ.
ಒಳಗೆ ಬರುದು ಬಿಡ.
ಹಾ
31ನೇ ತಾರೀಕಿಗೆ ಬಾಡಿಗೆ ಕೊಡುದಿತ್ತ, ಈಗ 2 ತಾರೀಕೆ ಫೋನ್ ಪೇ ಮಾಡಿಸ್ತೇನೆ ಅಂತೇಳಿ ಫೋನ್ ಪೇ ಮಾಡಿಸತ್ತಿಲ್ಲ ನೀನ.
ಹೌದ್ರಿ. ಅದ ಫೋನ್ ಪೇ ಮಾಡ್ಸಾಕ್ ಹೋಗಿದ್ದೆ ರೀ ನಾನು. ಫೋನ್ ಪೇ ಮಾಡಾವ ಏನಂದಾರಿ, 1,000 ರೂಪಾಯ್ಕ 80 ರೂಪಾಯಿ ಕಮಿಷನ್ ಅಂದಾರಿ ಅವ. 3,000 ರೂಪಾಯಿ ಕೆಟ್ಟ ಆಕೈತಿ ಹೇಳ್ರಿ, 240 ರೂಪಾಯಿ ಆಕೈತ್ರಿ. 240 ರೂಪಾಯಿ ಅವಂಗ ಎದಕ್ ಕೊಡುದಪ್ಪ ಖಾಲಿ ಪುಕ್ಷಾಟಿ ಅಂತೇಳಿ ನಾ ಅದಕ್ಕೆ ಮಾಡ್ಸಿಲ್ರಿ ಫೋನ್ ಪೇ. ಈಗ ಕೊಟ್ಟು ಬಿಡ್ತೇನ್ರಿ, ನಿಮ್ಮ ಕೈಯಾಗ ಕೊಟ್ಟು ಬಿಡ್ತೇನ್ರಿ ಈಗ.
ಹಂಗಲ್ಲಪ್ಪ, ನಿಮ್ಕಿಂತ ಮೊದಲು ಬಾಡಿಗೆ ಕೊಟ್ಟಾವ ಮನಿ ಮುಟ್ಟ ಬಂದ್ ಕೆಸ ಬಾಡಿಗೆ ರೊಕ್ಕ ಕೊಟ್ಟು ಹೋಗಿದ್ದ. ಒಂದ್ ದಿನ ಮನಿ ಬಾಲ್ ಕರ್ಸ್ಕೊಂಡಿಲ್ಲ ಅವ. ನಿಮ್ದ ಏನ್ ಐತಿಲ್ಲ, ನಾವ್ ಮಳೆ ತೋಸ್ಕೊಂತ ಬಸ್ಕೊಂತ ನಿಮ್ ಬಾಗಲಕ್ ಬರೋನು.
ಅಕ್ಕರ ರೀ, ಮುಂದಿನ ತಿಂಗಳ 5 ದಿನ ಮುಂಚೆ ಕೊಡ್ತಾವಂತ್ರಿ. ನಾವ ಬರ್ಬೇಕಂದ್ರ ನಮ್ ಕಡೆ ಗಾಡಿನ ಇಲ್ರಿ. ನಿಮ್ದು ಗಾಡಿ ಚಲೋ ಐತಲ್ಲ, ನಿಮ್ನು ನೋಡ್ದಂಗ ಆಗೈತಿ ಅಂತ ನಿಮ್ನ ಕರ್ಸ್ಕೊಂಡ್ವಿ ನಾವು.
ಅಷ್ಟು ನೋಡು ಪ್ರೀತಿ ಇದ್ರ ನಿನ್ ಗಂಡ ಕರ್ಕೊಂಡ್ 2 ಕಿಲೋಮೀಟರ್ ಇತ್ತು ಬರ್ಬೇಕಿಲ್ಲ ಯವ್ವ, ನೋಡ್ ಕ್ಯಾಸ್ ರೊಕ್ಕ ಕೊಟ್ಟು ಹೋಗಿದ್ದೆಲ್ಲ.
ಈ ಮಳ್ಯಾಗ ಹೆಂಗ್ ಬರದ್ರಿ ಅಕ್ಕಾರ? ಮಳಿ ಜೋರ್ ಒಂದ್ ಹತ್ತೈತಿ, ಹೆಂಗ್ ಬರದ್? ಅದಕ್ಕ ನಿಮ್ನ ಕರ್ಸ್ಕೊಂಡೇವ್ ತಗೋರಿ, ಇದೊಂದ್ ಸರಿ ತಗೊಂಡ್ ಹೋಗ್ರಿ, ಮುಂದಿನ ತಿಂಗಳು ಕರೆಕ್ಟ್ ಕೊಡ್ತೀವಿ.
ಬರ್ತಾವಂತ್ರಿ, 4 ಮಂದಿ ಬಂದ್ಬಿಡ್ತೇವಂತ. ಹಂಗ ಊಟಕ್ ಮಾಡಂತ್ರಿ, ಉಂಡು ಬಂದ್ಬಿಡ್ತೇವಂತ.
ಅದ ಅಣ್ಣಾರ, ಇದ 1500 ರೂಪಾಯಿ ಐತ್ರಿ. ಇನ್ನೊಂದ್ 2 ದಿನ ಟೈಮ್ ಕೊಡ್ರಿ, ಇನ್ನೊಂದ್ 1500 ರೂಪಾಯಿ ಕೊಟ್ಟು ಬಿಡ್ತೇನಂತ್ರಿ. ಸುದ್ದ 3000 ರೂಪಾಯಿ ಆಕೈತ್ರಿ.
ನೀನ ಮಾತಾಡ, 1500 ರೂಪಾಯಿ ಐತತ್ ನೋಡ.
ಏ ಹಂಗಲ್ಲಕ್ಕೋ, ಕೊಡುದ ನನ್ನ 3000 ರೂಪಾಯಿ ಕೊಡ್ತೀರಿ, ಇರ್ಲಿ ಪಾಪ ಬಡವ್ರದಾರಂತೆ ಕೊಟ್ಟಿವ್ ಮನಿ ಬಾಡಿಗೆ, ಮತ್ತ ಅದ್ರಾಗ 15 ರೂಪಾಯಿ ಕಟ್ ಮಾಡಿ 15 ರೊಕ್ಕ ಕೊಡವ ನೀನ.
ಮೊದಲಿನ ನಂಗೆ ಬಿಡಿಸ್ಬೇಡ ಅಂದಿದ್ದೆ ನಾನು ನಿನ್ಗೆ, ನನ್ನ ಮಾತ ಕೇಳಂಗಿಲ್ಲ ನೀನು.
ಛೇ, ನನಗರ ಏನ್ ಗೊತ್ತ ಇವ್ರು ಇಂತಾರ್ದಾರ ಅಂತ ಹೇಳಿ.
ಓಕೆ.
ಅಕ್ಕಾರ, 2 ದಿನ ಟೈಮ್ ಕೊಡ್ರಿ, 2 ದಿನ ಟೈಮ್ ಕೊಡ್ರಿ, ನಿಮ್ಮ 1500 ರೂಪಾಯಿ ಕೊಡ್ತೇನಂತ್ರಿ. ಒಂದು ಕೆಲಸ ಮಾಡ್ರಿ, 1500 ರೂಪಾಯಿ ಹಿಡ್ಕೋರಿ.
ಹಾ
ನಾವು ಅಡ್ವಾನ್ಸ್ ಕೊಟ್ಟೇವಲ್ರಿ 10,000 ರೂಪಾಯಿ, ಅದ್ರೊಳಗೆ 1500 ರೂಪಾಯಿ ಮುರ್ಕೋರಿ, 3000 ರೂಪಾಯಿ ಸುದ್ದ ಆಕೈತ್ರಿ.
ಹಾ ಅಲ್ಲಾಕೋ, ಕೊಡುದನ್ನ 3000 ರೂಪಾಯಿ ಬಾಡಿಗೆ ಕೊಟ್ಟು ನಿಮ್ಗೆ ನಾ 10,000 ಗಂಟ್ಲೆ ಕೊಟ್ಟಿಲ್ಲ, ಮತ್ತ ಅದನ್ನು ಅಡ್ವಾನ್ಸ್ ಆಗಿ ಮುರ್ಕೋಬೇಕಾ ನಾವ? ತಿಂಗಳ ತಿಂಗಳ ಹಿಂಗ ಮಾಡಾರಂಗಾರ ನೀವ, ಮತ್ ನೀವೇನ್ ಅಡ್ವಾನ್ಸ್ ಕೊಟ್ಟಂಗಾತ?
ಹ್ಞೂ ರೀ ಅಕ್ಕಾರ. ಇಲ್ರಿ ಅಕ್ಕಾರ, ಅದ ರೊಕ್ಕ ಕೂಡಿಸಿ ಇಟ್ಟಿದ್ವಿ ನಾವು ಬಾಡಿಗೆ ಕೊಡಾಕ.
ಹಾ
ನಮ್ಮ ಅಣ್ಣಾಗ ಆರಾಮ್ ಇರ್ಲಿಲ್ರಿ, ಸಂಡಾಸ ಮಾಡ್ಕೊಂಡು ಅಡ್ಡಾಡಕತ್ತಿದ್ದಾರಿ ಅವ. ನೋಡ್ರಿ ಅಲ್ಲಿ, ಅದಕ್ಕೆ ಎಲ್ಲ ರೊಕ್ಕ ದವಾಖಾನಿಗೆ ಹಾಕ್ಯವ್ರಿ.
ತಮ್ಮ, ಅದನ್ನೆಲ್ಲ ಹಚ್ಚಕ್ ಹೋಗ್ಬೇಡ್ರಿ ನಿಮಗ. ಏನ ಬರೋಬ್ಬರ್ ಬಾಡಿಗೆ ಕೊಡಿದ್ರ ಕೊಡ್ರಿ, ಇಲ್ಲ ಅಂತಂದ್ರ ಮನಿ ಬಿಡ್ರಿ ನೀವು.
ಅಕ್ಕಾರ, ಮನಿ ಬಿಡಂದ್ರ ಹೆಂಗ್ ಬಿಡ್ಬೇಕ್ರಿ ನಾವ?
ನಾವೇನ್ ಬಿಡುದಿಲ್ರಿ, ಮಳೆಗಾಲದಾಗೈತ ಹೆಂಗ್ ಹೋಗ್ಬೇಕ್ರಿ ಹೊರಗ? ನಾನು ನನ್ನ ಹೆಂಡತಿ ಇರ್ತಾವ, ನಮ್ಮ ತಮ್ಮನ ಹೆಂಡತಿನ ಕಳ್ಸ್ರಿ.
ರೀ, ಎಷ್ಟು ಸ್ವಾರ್ಥ ಬುದ್ಧಿ ಅದಾರ ನೋಡ್ರಿ. ಗಿಡ್ಡ ಗಿಡ್ಡಿ ಅಲ್ಲ, ನಮ್ಮನ ಮನೆ ಬಿಡಿಸ್ತಾರಂತ. ನಾವ ಪಾಪ ಹೋಗ್ಲಿ ಅಂತ ಹೇಳಿ ಇಟ್ಕೊಂಡ್ರ ಎಷ್ಟು ನಾಟಕ ಮಾಡ್ತಾರ ನೋಡ್ರಿ.
ಹಂಗ ಅನ್ನಕ್ ಹೋಗ್ಬೇಡ, ನಾವೆಲ್ಲಾರು ಒಂದ ಇದ್ದಂಗಿಲ್ಲ. ಅವ್ರ ಹೊರಗ್ ಕಳ್ಸಿ ನಾವ್ ಮನ್ಯಾಗಿರ ನಾನು.
ಅವ್ರಿಗೆ ಹಂಗೆ ಹೇಳಿ ಕಾಸೈತಲ್ಲ, ಇವ್ರನ್ನು ಕರ್ಕೋದು ಅದಕ್ಕೆ ಕೇಳತನ.
ಹಾ, ಅವ್ರು ಮನಿ ಓನರ್ ಅದಾರ, ಹಂಗಲ್ಲ ನಾವ್ ಹೇಳಿದ್ ಮಾತ್ ಕೇಳ್ತಾರಂತ ಮಾಡಿ ನೀನ್ ಹೇಳ್ತಾ ನೀವ್ ಹಂಗ.
ಹಾ
ಅಕ್ಕಾರ ಇದೊಂದ್ಸಲ ಟೈಮ್ ಕೊಡ್ರಿ, ನಿಮ್ಮ ಕಾಲ್ ಮುಗಿತೇನ್ರಿ, ನಿಮ್ಮ ಕಾಲ್ ಮುಗಿತೇನ್ರಿಪ್ಪ. ಎಲ್ಲ ನೀನ ಮಾಡಿದ್ದು ನಿಮ್ಮ ಅವನು.
ಕೊಡ್ರಿ
ಗೃಹಲಕ್ಷ್ಮಿ ರೊಕ್ಕ ಬಂದಿದ್ದು ಇಲ್ಲ, ಕುಡಿಸಿ ಕೊಡ್ತಿದ್ದು ಇಲ್ಲ, ಫೋನ್ ನೀನ.
ನಾ ಕೊಡ್ತೀನಿ ಸರಿ ಅಕ್ಕರ. ಇದನ್ನ ನಿಮ್ ಕಾಲ ಅಂತ ತಿಳ್ಕೊಂಡ್ಬಿಡ್ತೀನಿ, ತಗೊಂಡ್ಬಿಡ್ರಿ ಅಕ್ಕರ. ಇದೊಂದ್ಸಲ ಮುಂದಿನ ಸಲ 5 ದಿನ ಮುಂದೆ ಕೊಡ್ತೀವ್ರಿ.
ಅದೆಲ್ಲ ಆತವ ಒಪ್ಕೋತೇನೆ. ಒಂದ್ ಮಾತ್ ಕೇಳ ನಿಮ್ಗ, ಫೋನ್ ಎರಡ್ ಸಲ ಹಚ್ಚೀನಿ, 10 ಸಲ ಫೋನ್ ಹಚ್ಚಿ ಕರಿ ಫ್ಯಾಮ್ಲಿ ಏನ ಕರಿ ಫ್ಯಾಮ್ಲಿ ಏನ ಕರಿ ಫ್ಯಾಮ್ಲಿ ಏನ ಅಂತ ಕೇಳಿರ ಅಲ್ಲೇ ನಾವ್ ಬಿಳಿ ಫ್ಯಾಮ್ಲಿ, ಅಲ್ಲೇ ನಾವ್ ಬಿಳಿ ಫ್ಯಾಮ್ಲಿ ಅಂತಿರಲ್ಲ ಯಾಕ?
ಫೋನ್ ಯಾರ ಕಡೆ ಇತ್ತದ?
ಇವ್ರ ಕಡೆ ಐತ್ರಿ.
ಅಲ್ಲ, ಮೊನ್ನೆ ಫೋನ್ ಬಂದಿತ್ತಲ್ಲ ನಮಗ, ಕರಿ ಫ್ಯಾಮ್ಲಿ ಕರಿ ಫ್ಯಾಮ್ಲಿ ಅಂತ ಹೇಳಿ, ಇವ್ರ ಇರ್ಬೇಕ ಅವ್ರ.
ಹಾ ಹಾ ಇವ್ರ ಇರ್ಬೋದು ನೋಡವ್ರ. ನಾನು ಮತ್ತೆ ಫೋನ್ ಹಚ್ಚು ಕರಿ ಫ್ಯಾಮ್ಲಿನ ಕರಿ ಫ್ಯಾಮ್ಲಿ ಅಂತಂದ್ರು ನಾ ಬಿಳಿ ಫ್ಯಾಮ್ಲಿ ಬಿಳಿ ಫ್ಯಾಮ್ಲಿ ಅನ್ನಿ.
ನೀ ಒಟ್ ಏನಾರ ಒಂದ್ ಎಡವಟ್ ಮಾಡೋದ್ರಾಗ ಇರ್ತಿ ನೋಡ್ ಮಾರಯ್ಯ, ಸುಮ್ನಿರಾಕ ಆಗಂಗಿಲ್ಲ ನಿನಗ.
ನನಗೇನು ಗೊತ್ತ?
ಒಂದ್ ಏನಾರ ಕಿತಿಬಿ ಮಾಡೋದ್ರಾಗ ಇರ್ತಿ.
ಹೊಡಿಬೇಡ, ಆರಾಮಿಲ್ಲ, ಮೊದಲ ಸಂಡಾಸತೈತೆ.
ಇಲ್ಲ ಇಲ್ಲ, ಹೊಡಂಗಿಲ್ಲ. ಅಕ್ಕಾರ ಇದೊಂದ್ ಸರಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ, ಮುಂದಿನ ತಿಂಗಳ ತಪ್ಪಲಾರ್ದ ಕೊಟ್ಬಿಡ್ತೀವ್ರಿ.
ನಿಮ್ನೆಲ್ಲಾ ನೋಡಿದ್ರ ತಲೆನೇ ಕೆಡ ಆತ್ ನಂದ. ಆಗಿದ್ದಾಗವತ್ತಕ ಇದೊಂದ್ಸಲ ಬಿಡ್ತೇನಿ. ಮುಂದಿನ ತಿಂಗಳದಿಂದ ಕರೆಕ್ಟ್ ಆಗಿ ಮನಿಗೆ ಬಾಡಿಗೆ ತಂದ್ ಕೆಲಸ ಕೊಟ್ಟು ಹೋದ್ರಿ ಚಲೋ, ಇಲ್ಲ ಹೊತ್ತೇರ್ ಕೊಡ್ದ ಮನಿ ಬಾಡಿಗೆನ ಬಿಡ್ಬೇಕಾ? ಫಸ್ಟ್ ಹೇಳ್ತಾನೆ
ಆಯ್ತ್ರಿ ಆಯ್ತು. ಕೊಳ್ಳಿಲ್ಲ ಅಂದ್ರ ಮನಿಂತ್ರ ಹೊರಗೆ ಹಾಕ್ಬಿಡ್ರಿ ನೀವು ನಮಗೆ. ಹಾಂ ರೀ.
ನಾ ಹಾಕೋದಿಲ್ಲ, ನೀವ ಬಿಡ್ಬೇಕ.
ಇಲ್ರಿ ನೀವ ಹಾಕಿರಿ, ನಮಗೆ ಬಿಡಾಕ ಆಗುದಿಲ್ರಿ. ಮತ್ತೆ ನಾವು ಅವಾಗೂ ಹಿಂಗ ಮಾಡ್ತೇವ್ರಿ, ಅಕ್ಕಾರ ಅಣ್ಣಾರ ಅಂತಿರ್ತೇವ್ರಿ. ನೀವು ನಮ್ಮೆಲ್ಲ ಸಾಮಾನು ಹೊರಗೆ ಒಗದು ಬಿಡ್ರಿ ಅವಾಗ.
ಮಾಡಾರ್ನ ನೀವ ಏನಿವ?
ಹಾ ಹಾ ಕೊಡ್ತೇವ್ರಿ ಅಕ್ಕ, ಕೊಡ್ತೇವ್ರಿ.
ಹಾ ಹಾ
ಹಾ ಹಾ
ಕೊಡ್ತೇವ್ರಿ. ಬರ್ರಿ, ಚಾ ಕುಡಿದು ಹೋಗಿ ಬರ್ರಿ.
ಬ್ಯಾಡಪ್ಪ ಬ್ಯಾಡ.
ಸ್ವಲ್ಪ ರೀ ಅಕ್ಕಾರ, ಇದೊಂದ್ ಸಲ ರೀ ಬರ್ರಿ.
ಸ್ವಲ್ಪ ರೀ ಬರ್ರಿ
ಯಪ್ಪ, ನಿಮ್ ಚಾಗಿ ಏನ್ ಬೇಡ, ತಿಂಗಳ ತಿಂಗಳ ಬಾಡಿಗೆ ಕೊಡ್ರಿ ಸಾಕ್ ನಮಗ.
ಅಕ್ಕಾರ ಬಿಸಿ ಬಿಸಿ ಚಾ ಮಾಡೇವ್ರಿ.
ಏ ವಾ ಹೋಗತ್ತ.
ಬಾರ ಯಾಕ
ಅಕ್ಕ. ಊಟ ಮಾಡೋವಂತ ಬಾರ್ಬೆ.
ಬಾರ
ಎದಕ್ ಚೀರ್ತೀನಿ? ನಾ ಚೀರಾಕತ್ತೇನಿಲ್ಲ, ಮತ್ ನಂದು ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾ ನಡುವ. ಒಂದಿಟ್ಟು ಮಾತಾಡ್ಬೇಕಾ ಸುಮ್ಮನೆ ಇರಂಗಿಲ್ಲ ನೋಡಿ.
ತೋರಿ.
ಅವ್ರ ಬ್ಯಾಡ ಅನ್ನಕತ್ತಾರ, ಮುಗೀತ. ಒಂದ ಸಲ ಕೇಳುದಿರ್ತೈತಿ, ಹಂಗ ಹರ್ಕೊಳಕತ್ತಿ ಅಲ್ಲ.
ಇಲ್ಲ
ನಡ್ರಿ ಒಳಗೆ, ಎಲ್ಲ ನೀನ ಮಾಡಿಟ್ಟಿದ್ದ.
ನನ್ನ ಮ್ಯಾಗ ಎದಕ್ ಬರ್ತೀರಿ ಎಲ್ಲ ಅದಕ್ಕೂ?
ಬಂದಿದ್ ರೊಕ್ಕದಾಗ ಸೀರೆ ತಗೊಂಡಿ ಇಲ್ಲ, ಅದ ರೊಕ್ಕ ಕೊಟ್ಟಿದ್ರ ಬಾಡಿಗೆ ಕೊಟ್ಟು ಬಿಡ್ತಿದ್ವಿ, ಇಷ್ಟೆಲ್ಲ ಅನಸ್ಕೊತಿರ್ಕಿಲ್ಲ.
ಏ ಮನಿ ಬಾಡಿಗಿರ್ದು ಇದ್ದಿದ್ದ
ಏ ನೀನ ಮತ್ತೆ ನೀನು
ಕೈ ಎತ್ತೇ ಬಿಡ್ತಾರ ಹಂಗ.
ಅವ್ರ ಬಾಯಿಗೆ ಹತ್ತಕ್ ಹೋಗ್ಬೇಡ.
ಯಾರು ಒದ್ದ ಬಿಡ್ತೇನೆ ಮತ್ತೆ.
ಬಾರತಮ್ಮ, ಸಮಾಧಾನ ಇರು, ಮಳೆ ಹತ್ತೈತಿ.
ನನಗ್ ಗೊತ್ತಿತ್ತಿದ, ಮೊದ್ಲ ಗೊತ್ತಿತ್ತು ನನಗಿದು ಹಿಂಗ ಆಕೇತ ಅಂತೇಳಿ. ಈಕಿಗೆ ಹೇಳಿದನ ಕೇಳಿಲಿಕ್ಕೆ ಬಂದಿದ್ ರೊಕ್ಕ ತಗೊಂಡೋಗಿ ಸೀರೆ ತಗೊಂಡ್ಬಿಟ್ಲಿಕ್ಕೆ.
ಅವ್ರಿಗೇನು ಕಬರ್ ಐತಿ? ಆ ಮನಿ ಬಂದ ಕಾಸೈತ ಕೇಳಿದೈತ ಚಂದ ಅನಿಸ್ತೈತ. ಮಾತಿನ ಕಡೆ ಮರ್ಯಾದೆ ಕಡೆ ಲಕ್ಷ ಇದ್ದಾರೆ ಹಿಂಗ್ ಮಾಡುದಿಲ್ಲ. ಕೇಳಿದ್ಗಳೈತೆ ಮನೆ ಬಾಳಕೈತ ಕೊಡ್ತಾರ. ಇವ್ರು ಹಂಗಿಲ್ಲ, ಹೋಗೋದು ಚೈನಿ ಮಾಡೋದು ಸೀರೆ ತಗೋದು ಅದು ಇದು ಮಾಡೋದು ಅಟ್ಟ ಗೊತ್ತೈತೆ ಅವ್ರಿಗೆ.
ಒಟ್ಟಿಗೆ ಅನ್ನ ತಿನ್ನುದಿಲ್ಲಿರೋ ಬ್ಯಾರೆನ ತಿಂತಾರಿರೋ, ಎಗರೆ ಜಿಗರೆ ತಿಂತಿರ್ಬೋದ, ಅದಕ್ಕೆ ಹಿಂಗ ಹುಚ್ಚರಗತೆ ಮಾಡ್ತಾರ ಅವ್ರು. ನೋಡ, ಮನಿ ಮಂದು ಬಂದ ಹೋಗ್ಕೊಂಡ್ರ ಅವ್ರು ಚಲೋ ಅನಸ್ತದ. ಬ್ಯಾರೆದವ್ರು ಯಾರು ನೋಡಿದ್ರ ಮರ್ಯಾದೆ ಹೋಗ್ತಿತ್ತಿಲ್ಲ.
ಹೊಕ್ಕಿತ್ತಲ್ಲ ಪುಣ್ಯಕ್ಕೆ ಯಾರು ಆಜು ಬಾಜು ಯಾರು ಇದ್ದಕ್ಕೆಲ್ಲ ಚಲೋ ಆತಿ.
ಇಟ್ಟೆಲ್ಲ ಹೋಗ್ಕೊಳಕತ್ತವಳ ಕೇಳಿಸ್ಕೊಂಡ್ರು ಮತ್ತು ಹಂಗ ಮಾಡ್ತಾರ. ಮುಂದಿನ ತಿಂಗಳ ನೋಡಿ ಬೇಕಂದ್ರೆ ನಾ ಹೇಳಿದ ಮಾತು ಕರೆ ಆಗ್ಲಿಲ್ಲ ಅಂದ್ರ ನನಗೆ ಚಪ್ಪಲ್ ತೊಗೊಂಡು ಹೊಡಿನಿ ನೋಡಂತಿ ಮತ್.
ಅಂತಾರ ಅದಾರ ಅವ್ರಿಗೆ ಹೊಳ ಮಳೆ ಏನು ಹೇಳೋದು ಅವ್ರಿಗೆ?
ಇವ್ರ ಮೇಲೆ ನಂಬ್ಕೊಂಡ್ ಕೂತ್ರೆ ಏನಾಗುದಿಲ್ಲ ಕೇಳಿಲೆ.
ಹಾ
ನಾವೇನ್ ಮಾಡೋಣ, ಎಲ್ಲಾರ ಕೆಲಸ ನೋಡ್ಕೊಳ್ಳೋಣ, ಬಂದಿದ್ದ ರೊಕ್ಕ ಏನ್ ಮಾಡೋಣ, ಚಲೋ ತಮ್ಗೆ ಬಾಡಿಗೆ ಕೊಡ್ಕೊಂತ ರೇಷನ್ ಹಾಕೊಂತ ಹೋಗುಣ ಮನಿಗೆ. ಇಲ್ಲಾಂದ್ರ ನೋಡ ಮತ್ತೆ ಮತ್ತೆ ಬರ್ತಾರ ಮನಿ ಮುಂದೆ ಬಂದು ಹೋಗ್ಕೋತಾರ ನೋಡ. ಹಿಂಗಾದ್ರ ನಾ ಹೋಗ್ಬಿಡ್ತೇನೆ ಎಲ್ಲಾರ ಮತ್ತೆ ಹೇಳಾಕತ್ತೇನ.
ತಮ್ಮ ನೀ ತೆರಿ ಕಟ್ಸೋಬೇಡ, ನಾ ಇವ್ರ ಮಠ ಹೆದರಬೇಡಿ. ಇಬ್ರು ಕೂಡಿ ದುಡಿನು ದುಡದಕ್ಕ ಮನೆ ಬಾಳೆ ನಡ್ಸೋಣ. ಅವ್ರು ಹೆಚ್ಚಿಗೆ ಸಿಗ್ತಾರ್ರಿ, ಅವ್ರು ಬೇರೆ ಲೆಕ್ಕ.
ಏನು ಮಾಡ್ತಿ ನೋಡು, ಇಬ್ರು ಕೂಡಿ ಹೋಗುಣ. ನೀ ಬರ್ತಿದ್ರಪ್ಪ, ಇಲ್ಲಾಂದ್ರ ನಾನು ಎಲ್ಲಾರ ಹತ್ತ ಹೋಗ್ಬಿಡ್ತೇನೆ ನಾನು ನಾನು ನೋಡ್ಕೊಂಡು.
ಹೆದರಬೇಡ, ನಾ ಬರ್ತಾನ ಅಂತ ಹೇಳ್ತಾನಲೋ.
ಹರಿದು ಗಿರ್ದಿ ಪ್ಯಾಂಟ್ ಹಂಗೆ ಅದಕ್ಕೆ ಜಗ್ಗಾಕತ್ತಿ?
ಇಲ್ಲ ತಗೋತಮ್ಮ, ಇಲ್ಲ ಇಲ್ಲ ಬರ್ತಂತ ಎದ್ರ ಬರ್ತಮ್ಮ, ನಾ ನಿನಗ ನೀ ನಿನಗ ನಾ.
ಇರುವ ಪ್ಯಾಂಟ್ ಅವ 2-3 ಪ್ಯಾಂಟ್ 2 ಚಡ್ಡಿ ಅದಾವು. ಗಂಡಸುರ್ ಕಷ್ಟ ಇವ್ರಿಗೆ ಎಲ್ಲಿ ಗೊತ್ತಾಗಬೇಕೆ ನಮ್ಮ ಮಕ್ಕಳಿಗೆ.
ಇದು ಅಣ್ಣಾರ್ ಕೊಟ್ಟು ಬರ್ತೇನಿ, ನನಗೂ ಪ್ಲೇಟ್ನಾಗ ಹಾಕಿಟ್ಟಿರ ಬಂದು ತಿಂತೇನೆ.
ಏನ್ ಕೊಡಕ್ ಹೊಂಟಿರಿ ಏನಾರ?
ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಪಲ್ಯ ಕೊಡಕೊಂಡೇನ್ರಿ ಬಾಜು ಮನೆಯವ್ರಿಗೆ.
ಹೌದೇನ್ರಿ? ನಾನು ಸಂಜಿಕ ಏನಾರ ಕೊಟ್ರ ತಡಿ ಬಾಜು ಮನೆಯವ್ರಿಗೆ.
ಅಣ್ಣಾರೇ ಐತ್ ತೋರಿ ಸ್ವಲ್ಪ.
ಏನ್ ತಂದ್ರಿ ಅಣ್ಣಾರ? ಬರ್ರಿ ಒಳಗೆ ಬರ್ರಿ.
ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಪಲ್ಯ ರೀ ಅಣ್ಣಾರ, ನಿಮ್ಮ ಸಂಬಂಧ ತಂದೆ ನೋಡ್ರಿ ಮ್ಯಾಲಿಂತ್ರ.
ಅಯ್ಯೋ ಚಲೋ ಆತು ಬಿಡ್ರಿಪ್ಪ. ಏನ್ರಿ ಅಣ್ಣಾರ ಬಿಸಿ ಬಿಸಿ ಐತಲ್ರಿ,
ಈಗ ಮಾಡಿದ್ರಿ ಅಣ್ಣಾರ?
ಈಗ ಮಾಡಿದ್ರಿ?
ಹೌದ್ರಿಪ್ಪ.
ಕುಂದರ್ರಿ ಅಣ್ಣಾರ ಕುಂದರ್ರಿ.
ಕುಂದ್ರಿ ನೀವು.
ಎಷ್ಟು ಚಲೋ ಅದೀರಿ ಅಣ್ಣಾರ ನೀವು. ಒಂದ ಮನಸ್ಸು ಎಷ್ಟು ಸಲ ಅಂತ ಕೇಳ್ತೀರಿ ಅಣ್ಣಾರ, ಎಷ್ಟು ಹಚ್ಕೊಂಡಿರಿ ನಮಗೆ ನೀವು.
ಹಚ್ಕೊಂಡ್ರೆ ರೊಟ್ಟಿ ಪಲ್ಯ ಎಲ್ಲ ಕೊಡ್ತೀರಿ, ಹೆಚ್ಚು ಕಡಿಮೆ ಆತಂದ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತೀರಿ.
ಅಣ್ಣಾರ ನೀವು ಇಷ್ಟು ಹೇಳಿದ್ರಲ್ರಿ ಸಾಕ್ರಿ. ನಿಮ್ಮ ತಲೆಗೆ ಒಂದು ಪಪ್ಪಿ ಕೊಡ್ತೇನ್ರಿ ಅಣ್ಣಾರ, ಪ್ಲೀಸ್ ರೀ ಅಣ್ಣಾರ. ಭಾಳ ಖುಷಿ ಆತ್ರಿ ಈ ಮಾತಂದ್ರಲ್ರಿ ನೀವು ಕೇಳಿ, ಭಾಳ ಖುಷಿ ಆತ್ರಿ ಅಣ್ಣಾರ ನನಗೆ.
ಇರ್ಲಿ ರೀ, ಅದು ಪಟ್ಲ ಮತ್ತು ಪ್ಲೇಟ್ ಖಾಲಿ ಮಾಡಿ ಕೊಟ್ಟು ಬಿಡ್ರಿ ಸ್ವಲ್ಪ.
ಅಣ್ಣಾರ ನೀವು ಪಲ್ಯ ಮತ್ತು ರೊಟ್ಟಿ ಕೊಟ್ಟಿರಂದ್ರೆ ನಾವು ಖಾಲಿ ಕೊಡಾಕ್ ಬರುದಿಲ್ರಿ, ಅದ ಚಲೋ ಅನ್ಸುದಿಲ್ರಿ. ನಾವು ಏನಾರ ಹಾಕಿ ಕೊಡೋರ್ರಿ ಅಣ್ಣಾರ ನಿಮ್ಗೆ. ತಡ್ರಿ ತರ್ತೇನೆ
ಏಯ್ ಇರ್ಲಿ ರೀ ಅಣ್ಣಾರ, ಕೊಡ್ರಿ ನಡಿತೈತಿ.
ಅಣ್ಣಾರ. ಬ್ಯಾಡ್ರಿ, ನೀವು ಪಲ್ಯ ಕೊಟ್ಟಿರಂದ್ರ ನಾವು ಏನಾರ ಹಾಕಿ ಕೊಡೋರ್ರಿ, ಹಂಗ ಖಾಲಿ ಕೊಟ್ರ ಚಲೋ ಅನ್ಸುದಿಲ್ರಿ. ತಡ್ರಿ ಒಂದ ನಿಮಿಷ ಹಾಕೊಂಡ್ ಬರ್ತೇನೆ ತಡ್ರಿ ಪಲ್ಯ. ಏ ತಗೋರ ಇದ, ಏ ಈ ತಗೋರ ಬಿಸಿ ಬಿಸಿ ರೊಟ್ಟಿ ಮತ್ತು ಬಿಸಿ ಬಿಸಿ ಪಲ್ಯ ಕೊಟ್ಟಾರ ನೋಡು ಬಾಜು ಮನಿ ಅಣ್ಣಾರ.
ಹೌದ್ರಿ, ಚಲೋ ಆತಲ್ರಿ, ರೊಟ್ಟಿನ ಬಿಸಿ ಅದಾವ ನೋಡ್ರಿ.
ಒಂದು ಪ್ಲೇಟ್ನ್ಯಾಗ ತಕ್ಕೊಂಡ ನಾವೇನು ಪಲ್ಯ ಮಾಡಿ ನೋಡು ಅದ್ರಾಗ ಹಾಕಿ ಕೊಡೋರಿಗೆ ಕೊಡ್ತೇನೆ ಪಾಪ.
ಅಲ್ರಿ, ಅಡ್ಗೆ ಯಾರು ಮಾಡ್ಯಾರ? ಯಾ ಪಲ್ಯ ಹಾಕೊಡ್ಲಿನಾ?
ಮಾಡಿಲ್ಲ, ಏನು ಮಾಡಿಲ್ಲ ಅಡಿಗೆ ಗಿಡಿಗೆ.
ಇನ್ನು ಏನು ಮಾಡಿಲ್ಲ ಅಕ್ಕ, ಇನ್ನು ಟಮಾಟಿ ಕ್ಲೀನ್ ಮಾಡಾಕತ್ತಾಳ ಅಲ್ಲೇ.
ಏ ನಿಮ್ಮ ಮೌನ ತಡ್ರಿ ಅಣ್ಣಾರ, ಯಾವ್ದಾರ ನಾವು ಪಲ್ಯ ಮಾಡಿದ್ದು ಹಾಕಿ ಕೊಡ್ತೇವೆ ಅಂತ ಹೇಳಿ ಕುಂದ್ರಸೇನ ಅವ್ರಿಗೆ.
ಅಲ್ಲ, ದುಡ್ಡು ದುಡ್ಡು ಮಾತಾಡ್ಬಿಡ್ದ ನೀವು? ಅಡ್ಗೆ ಮನ್ಯಾಗ ಏನೈತಿ ಏನಿಲ್ಲ ಅಂತಂದು ನೋಡ್ ಮಾತಾಡಕ್ ಬರಲ್ಲ ನಿಮ್ಗ?
ಈಗ ನಾ ಹೇಳೇನ ಅವ್ರಿಗೆ, ಯಾವ ಪಲ್ಯ ಐತ್ ನೋಡ, ಸ್ವಲ್ಪ ಯಾವ್ದಾರ ಪಲ್ಯ ಇದ್ರ ರಾತ್ರಿ ಅದಾರ ಹಾಕಿ ಕೊಡ ಅವ್ರಿಗೆ.
ಯಾರು ಇಲ್ಲ ಇಲ್ರಿ, ಎಲ್ಲ ಬಂಡೆ ತೊಳೆದಿಟ್ಟೇವ್ ನಾವು. ಇನ್ ಮ್ಯಾಗ್ ಚಾಲೂ ಮಾಡ್ಬೇಕ್ರಿ ನಾವ್ ಅಡ್ಗಿನ.
ಏನ್ರಿ ವೈನಿ ಹಿಂಗೆ ಮಾಡಿದ್ರ ನೀವು? ಈಗ ಖಾಲಿ ಪ್ಲೇಟ್ ಕೊಡುನ್ರಿ, ಮರ್ಯಾದೆ ಇರುದಿಲ್ಲ ನೋಡ್ರಿ ಅದ ಖಾಲಿ ಪ್ಲೇಟ್ ಕೊಟ್ರ ಅಂತ ಹೇಳಿ.
ಇಲ್ರಿ ಅಣ್ಣಾರ, ಮಾಡ್ಬೇಕಂತ ಇತ್ತ, ಮನಿ ಕೆಲಸ ಮಾಡಿ ಅಡಿಗೆ ಮಾಡಿದ್ರ ಅಂತಂದ್ ಸುಮ್ನ ಆದ್ವಿರಿ ನಾವು.
ಒಂದ್ ಕೆಲ್ಸ ಮಾಡ್ರಿ, ಸಂಜೆ ಮುಂದ್ ಕೊಡ್ತೇವೆ ಪ್ಲೇಟ್ ಅಂತ ಹೇಳ್ಬಿಡ್ರಿ, ಸಂಜೆ ಮುಂದ್ ಮಾಡಿ ಕೊಟ್ಟು ಬಿಡಾಕ್ ಬರ್ತೈತಿ.
ಅವ್ವ ಅವ್ರು ಅನ್ಕೋಬೇಕು ನೋಡು, ಏನಪ್ಪ ಇಷ್ಟೊತ್ತಾದ್ರೂ ಏನು ಅಡಿಗೆನ ಮಾಡಿಲ್ಲ ನೋಡಿ ಇವ್ರ ಬಾಡ್ಯಾನ ಮಕ್ಕಳ ಅಂತೇಳಿ. ಹಾಂ, ಮರ್ಯಾದೆ ಇರುದಿಲ್ಲ. ಒಂದು ಕೆಲಸ ಮಾಡ, ಕೇಳಿಲ್ಲ, ಅವ ರೊಟ್ಟಿ ತೊಕ್ಕೋ, ಸ್ವಲ್ಪ ಪಲ್ಯ ತೊಕ್ಕೋ, ಇಷ್ಟ ಪಲ್ಯ ಇಡ ಕೊಡುನಂತ ನಾ ಎಲ್ಲ ಐಡಿಯಾ ಮಾಡ್ತೇನೆ, ಅಟ್ಟ ಮಾಡ್ನಿ.
ಏ ಹೌದ್ ನೋಡ್ರಿ, ಬರೋಬ್ಬರಿ ಹೇಳಿದ್ರಿ.
ಹಾಂ, ಪಟ ಪಟ ಒಂದು ಪ್ಲೇಟ್ನ್ಯಾಗ ತೊಕ್ಕೋ.
ನನ್ಗಂಡ್ ಶಾಣೆ ಅದಾನ. ತಡ್ರಿ, ತಗೋರಿ, ಕೊಟ್ಬಿಡ್ರಿ ಇದನ್ನ.
ಬರ್ರಿ
ಬಾಕ.
ತಗೋರಿ ಅಣ್ಣಾರ ಇದು ಪಲ್ಯ.
ಯಾಕ್ರಿ ಅಣ್ಣಾರ ಹೊಳೆ ತಂದ್ರಲ್ಲ ಪಲ್ಯ ಹಾಕುರಿ ಅದ್ನ.
ಏ ಇಲ್ರಿ ಅಣ್ಣಾರ, ನೀವು ಕೊಟ್ಟಿದ್ದೆಲ್ಲ ಪಲ್ಯ ತಕೊಂಡೇವ್ರಿ ನಾವು, ಅಂತಾದ ಸೇಮ್ ಪಲ್ಯ ಮಾಡೇವ್ರಿ. ನೀವು ಎಂತಾದ್ ಮಾಡಿರಲ್ಲ, ನಾವು ಅಂತಾದ ಮಾಡೇವ್ರಿ ಅಣ್ಣಾರ.
ಹಾ, ಅದ ಅನ್ನಕ್ಕೆ ಇಟ್ಟೇನ್ರಿ, ಪಲ್ಯಕ್ಕೆ ಹೆಚ್ಚಾಕತ್ತಿದ್ದೀರಿ, ಇನ್ನೊಂದ್ ಪಲ್ಯ ಮಾಡೋಣ ಅಂತೇಳಿ. ಅಷ್ಟ್ರೊಳಗ ಇದಾಗಿತ್ತಲ್ರಿ, ಇದನ್ನ ಹಾಕಿ ಬಂದ್ ಕೊಟ್ಬಿಟ್ಟಿವ್ರಿ.
ರೊಟ್ಟಿ ಬೇರೆ ಜಿಗಟ್ ಹಾಕಾಕತ್ತಿದ್ದೆ ರೀ, ರೊಟ್ಟಿ ಮಾಡಿ ಕೊಡ್ತಿದ್ದೆ ರೀ. ಇನ್ನೇನು ಅಷ್ಟ್ರಾಗ ಪಲ್ಯ ಅಷ್ಟ್ ತಂದೇವ್ರಿ, ಸಂಜೆ ಮುಂದೆ ರೊಟ್ಟಿ ಕೊಡ್ತೀನಿ ತಗೋರಿ.
ಹಾ
ಆಯ್ತು ತೋರಿ. ಹಾಂ ಅಣ್ಣಾರ ಹೋಗಿ ಬರ್ತೀನಿ ತೋರಿ.
ಹಾಂ ಹಾಂ ಆಯ್ತು ರೀ ಅಣ್ಣಾರ. ಅಣ್ಣಾರ ತಡ್ರಿ, ಒಂದ ನಿಮಿಷ ತಡ್ರಿ ಅಣ್ಣಾರ.
ಏನಾತ್ರಿ
ನನ್ನ ತಲ್ಯಾಗ ಒಂದು ಐಡಿಯಾ ಬಂದೈತ್ರಿ ಅಣ್ಣಾರ, ಕೇಳ್ತೀರ ಅಂದ್ರೆ ಹೇಳ್ತೇನೆ ನೋಡ್ರಿ.
ಹೇಳ್ರಿ, ಅದ್ರಾಗ ಏನೈತಿ?
ಈಗ ಆಜು ಬಾಜುದವ್ರ ಅಂದ್ರೆ ನಾವೀಗ ಹೆಂಗೆ ಆಗಾಕತ್ತೀವಿ ಅಂದ್ರೆ ಅಂತಮ್ರ ಆದಂಗೆ ಆಗಾಕತ್ತೀವ್ರಿ ಅಣ್ಣಾರ ನಾವೀಗ.
ಹೌದ್ರಿ.
ಹೌದಿಲ್ರಿ?
ಹೌದು ಹೌದ್ರಿ.
ಎಲ್ಲರ ಹೋಗಾಕತ್ರ ಎಲ್ಲರೂ ಕೂಡೇ ಹೋಗಾಕತ್ತೀವ್ರಿ.
ಹೌದ್ರಿ.
ಏನಾರ ತಗೊಳುದಿತ್ತಂದ್ರೆ ಎಲ್ಲರೂ ಕೂಡೇ ತಗೊಳಕತ್ತೀವ್ರಿ.
ಹೌದ್ರಿ ಮತ್ತೆ
ಮತ್ತು ಪಾಪ ನೀವು ನಮ್ಗೆ ಬಿಸಿ ಬಿಸಿ ರೊಟ್ಟಿ ಪಲ್ಯ ಕೊಟ್ರಿ, ಅಂತಮ್ರ ಆದಂಗೆ ಆದಿಲ್ರಿ ನಾವು.
ಹ್ಞೂ ಹೌದ್ರಿ ಮತ್ತೆ ಏ ಆದಿಲ್ರಿ, ಅದ್ರಾಗೇನು ಡೌಟ್ ರೀ?
ಹೌದಿಲ್ರಿ?
ಹೌದ್ರಿ.
ಬ್ಯಾರೆ ಬ್ಯಾರೆ ತಾಯಿ ಮಕ್ಕಳಿದ್ರು ಒಂದೇ ತಾಯಿ ಮಕ್ಕಳ ಗತೆ ಇರಾಕತ್ತೀವ್ರಿ ನಾವು.
ಹೌದ್ರಿ, ಕರೆನ ಐತದ.
ನಾವು ಏನು ಮಾಡೋಣ ಅಂದ್ರ ಅಣ್ಯಾರ ಮಸ್ತ್ ಐಡಿಯಾ ಐತ್ರಿ.
ಹೇಳ್ರಿ ಮತ್ತೆ.
ನಿಮ್ಮ ಫ್ಯಾಮ್ಲಿ ಮತ್ತು ನಮ್ಮ ಫ್ಯಾಮ್ಲಿ, ಆ ಚಂದ್ರಿಕಾಕರ್ ಫ್ಯಾಮ್ಲಿದ ಎಲ್ಲರ ಫ್ಯಾಮ್ಲಿದ ರೇಷನ್ ಕಾರ್ಡ್ ಒಂದ ಮಾಡೋಣ್ರಿ ಅಣ್ಣಾರ. ಒಂದ ರೇಷನ್ ಕಾರ್ಡ್ದಾಗ ನಿಮ್ಮ ಫ್ಯಾಮ್ಲಿ ಹೆಸರ, ನಮ್ಮ ಫ್ಯಾಮ್ಲಿ ಹೆಸರ ಮತ್ತು ಅಕ್ಕರ್ ಫ್ಯಾಮ್ಲಿ ಹೆಸರು ಹಾಕ್ಬಿಡೋಣ್ರಿ. ಒಂದ ರೇಷನ್ ಕಾರ್ಡ್ ಹಾಕೇತ್ ನೋಡ್ರಿ ಅಣ್ಣಾರ.
ಹಾಂ ಏ ಮಸ್ತ್ ಐತಲ್ರಿ ಅಣ್ಣಾರ ನಿಮ್ಮ ಐಡಿಯಾ, ಹಂಗೆ ಮಾಡೋಣ್ರಿ. ಹಾಂ ಆನ್ಲೈನ್ ಸೆಂಟ್ರಿಗೆ ಹೋಗಿ ಅಷ್ಟು ಮಾಡೋಣಂತ್ರಿ.
ಹಂಗ ಮಾಡೋಣ್ರಿ.
ನಾ ಊಟ ಮಾಡ್ಕೊಂಡು ಬರ್ತೀನಿ, ಹೋಗೋಣಂತ. ಹಾಂ
ಆಯ್ತ್ರಿ ಅಣ್ಣಾರ, ನೀವು ಊಟ ಮಾಡ್ಕೊರಿ, ನಾನು ಊಟ ಮಾಡ್ಕೋತೇನ್ರಿ.
ಹಾಂ
ಆ ಚಂದ್ರಿಕಾ ಅಕ್ಕರ್ ಗಂಡಕ್ಕೆ ಕರ್ಕೊಂಡು ಹೋಗಿ ಆನ್ಲೈನ್ ಸೆಂಟ್ರ್ನಾಗ ಎಲ್ಲ ಹೆಸರು ಚೇಂಜ್ ಮಾಡಿ ಹೊಸ ಇದು ರೇಷನ್ ಕಾರ್ಡ್ ಮಾಡಿಬಿಡುನ್ರಿ.
ಹಾಂ ಅಷ್ಟು ಮಾಡ್ರಿ. ಆಯ್ತು ರೀ, ಆಯ್ತು ಅಷ್ಟ ಮಾಡೋಣ್ರಿ.
ಹಾಂ ಹಾಂ ಮಾಡ್ಕೊಂಬರ್ರಿ ಅಣ್ಣಾರ.
ನಾ ಊಟ ಮಾಡ್ಕೊಂಡು ಬರ್ತೀನಿ, ಹೋಗೋಣಂತ್ರಿ ಏನ್ರಿ? ಹಾಂ ಆಯ್ತು ಬರ್ತೀನಿ ರೀ.
ಆಯ್ತು ರೀ. ಒಂದ ಫ್ಯಾಮ್ಲಿದವ್ರು ಹಾಕ್ತೇವೆ ನಾವು ಈಗ ಎಲ್ಲಾರು.
ರೀ, ಎಷ್ಟು ತಲೆ ಓಡಿಸಿದ್ರಲ್ರಿಪ್ಪ ನೀವು, ಬಾಳ್ ಶಾಣೆ ಅದೀರಿ.
ನಡ್ರಿ ಒಳಗೆ ನಡ್ರಿ, ಊಟ ಕೊಟ್ಟು ನಡಿ ನನಗೆ ಹೋಗ್ತೇವೆ ನಾವು.
ಯಾಕ ಜಿಟಿ ಜಿಟಿ ಮಳಿ ಏನ್ ಹತ್ತೈತವ, ತಂಡೊಂದು ಬಹಳ ಆಗತೈತಿ. ಚಂದ್ರಿಕಾಕರ್ ಬರಾಕ ಹೋಲ್ರಲ್ಲ, ಎಷ್ಟೊತ್ತಾತ್ ಕರಾಕತ್ತ.
ಅಲ್ಲ, ಅಡಿಗೆ ಪಡಿಗೆ ಮಾಡ್ತಿರ್ತಾರ ಅವರೆಲ್ಲ, ಕೆಲಸ ಮಾಡಿಟ್ಟು ಬರ್ಬೇಕಲ್ಲ. ಇಲ್ಲೇ ನಿಂತ್ಕೊಳ್ಳಂತಡಿ, ಕಾಯನ್ ಬರ್ತಾರ.
ಹಾ ಆತವ. ಚಂದ್ರಿಕಾಕರ ರೀ, ಚಂದ್ರಿಕಾಕರ.
ಹಾ ಅಕ್ಕಾರ, ಬರಾಕತ್ತಾವ್ರಿ.
ಊಟ ಆಯ್ತ್ರಿ ಅಕ್ಕರ?
ಹಾ ರೀ, ನಿಮ್ದು ರೀ?
ಹಾ, ನಮ್ದ ಆಯ್ತ್ರಿ. ಅದ ಸಂಘ ಸಾಲ ತುಂಬಂದ್ರಿ?
ಹಾ ರೀ, ಈಗ ಹೊಂಟಿದ್ರಿ. ಶಿಲ್ಪಕ್ಕರ್ದೇನ ಕೆಲ್ಸ ಇತ್ತಂತ್ರಿ, ಅವ್ರ ಮಗಳ್ ಕಳ್ಸ್ಯಾಳ್ರಿ. ಈಕಿ ನಾನು ಹೊಂಟಿದ್ರಿ ಈಗ.
ಹ್ಞೂನ್ರಿ ಅಕ್ಕಾರ, ನಮ್ಮವ್ ಬಂದಿಲ್ರಿ, ಅದಕ್ಕೆ ನಾನಾ ಬಂದಿದ್ರಿ.
ಹಾ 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 ಅದ ಸಾಲನ ಎಷ್ಟೆಷ್ಟು ಕೊಡ್ತಾರಿ ಒಬ್ಬೊಬ್ರಿಗೆ?
ಒಬ್ಬೊಬ್ರಿಗೆ 25,000 ರೀ.
ತಂಗಿ, 25,000 ಕೊಡ್ತಾರಂತ.
ಹ್ಞೂ ಅಕ್ಕ, ನನಗೆ ಗೊತ್ತೈತಿ. ಚಂದ್ರಿಕಾಕರ್ ಗಂಡ ಮೊನ್ನೆ ಅಂದಿದ್ದ, ಏನ ವಾರ ವಾರ ತುಂಬದಿರ್ತೈತಂತ. ನಾ ಒಂದ್ 25, ನೀ ಒಂದ್ 25 ತೆಗಸ್ಕೊಂಡ್ಬಿಡ ನೇನು.
ನೋಡ್, ಕೇಳಿ ನೋಡ, ಕೊಡ್ತಾರಲ್ ಕೇಳು.
ಅದ ಒಬ್ಬೊಬ್ರಿಗೆ ಕೊಡ್ತಾರ ಏನ್ ಇಬ್ರಿಗೆ ಕೊಡ್ತಾರ ಡೌಟ್ ಐತಿ, ಕೇಳೇ ಬಿಡ್ತೇನೆ ತಡಿ. ಅಕ್ಕರ, ಅದು ಒಬ್ಬೊಬ್ರಿಗೆ 25,000 ಕೊಡ್ತಾರೆ, ನೀ ಇಬ್ರ ನಡೆ 25,000 ಕೊಡ್ತಾರಿ?
ಒಬ್ಬೊಬ್ರಿಗೆ 25,000 ಕೊಡ್ತಾರ್ರಿ. ನಿಮಗೆ 25,000, ನಿಮಗೆ 25,000.
ಯಕ್ಕ, ನಾ 25,000 ತೆಗಿಸ್ತೀನಿ, ನೀ 25,000 ತೆಗಿಸ. ನಾ ನನ್ನ ಗಂಡನ ಕೈ ಕೊಡ್ತೀನಿ, ನೀ ನಿನ್ ಗಂಡನ ಕೈ ಕೊಡು. ಅವಾಗ್ರ ಮುಕ್ಳಿಗೆ ಬಿಸಿ ಹತ್ತಿ ಸಂಘದ ಸಾಲ ಕಟ್ಬೇಕಪ್ಪ ಅಂತೇಳಿದ್ರೆ ಕೆಲ್ಸಕ್ಕೆ ಹೋಗ್ತಾರ ಅವ್ರ.
ಹೌದ್ ನೋಡ್ ತಂಗಿ, ಕರೆ ಹೇಳಿದಿ ನೀನ. ಅವ್ರು ಮನ್ಯಾಗ ಕುತ್ಕೊಂಡ್ ಕುತ್ಕೊಂಡು ಬ್ಯಾಸರ ಆಗೈತ್ ನಮಗೂ ನೋಡಿ ನೋಡಿ.
ಹಾ
ಈ 25,000 ತೆಗಸ್ಕೊಂಡ್ರಂದ್ರ 5-5 ಸಾವಿರ ಇಟ್ಕೊಂಡು ಅವ್ರಿಗೆ ಹೆಂಗಂದ್ರು 25,000 ಅಂತ ಹೇಳಿರ್ತೀವಿ, ಬಡ್ಡಿ ಹಚ್ಚಿ ಹಚ್ಚಿ 25,000 ತೆಗಸ್ಕೊಂಡೇವಂತಂದು ಹೇಳ್ಬಿಡಣ, ನಮ್ ಕೆಲಸ ನಾವು ಮಾಡೋಣ.
ಹಾ
ಅವ್ರಿಗೆ ಕಳಿಸ್ಬಿಡಣ ಕೆಲ್ಸಕ್ಕೆ, ಮನ್ಯಾಗ ಇಟ್ಕೊಳ್ಳೋದು ಬ್ಯಾಡ ಅವ್ರನ್ನ, ಕೂಳಿಗೆ ಮೂಲ ಅವ್ರ.
ಹ್ಞೂ ಹೌದು, ಮಾಡಿ ಹಾಕಿ ಹಾಕಿ ನಾವ ಸೊರಿ ಹೊಂಟೇವಿ. ಅವ್ರ ಹಂಗ ತಿಂದು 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 ಗುಂಡ್ಕಾಲ್ ಆದಂಗ ಆಗ್ಯಾರ.
ಹೌದ್ ತಂಗಿ, ಅವ್ರನ್ನ ಹೆಂಗಂದ್ರು ಕೆಲ್ಸಕ್ಕೆ ಕಳ್ಸದ ನಾವ್ ಇವತ್ತ, ಕೇಳ್ಬಿಡು ಅವ್ರನ್ನ.
ತಡಿ, ಕೇಳೇ ಬಿಡ್ತೇನೆ. ಅಕ್ಕರ, ನಮಗೂ ಕೊಡ್ತಾರೇನ್ರಿ ಸಾಲನ?
ಹಾ ರೀ, ಕೊಡ್ತಾರ್ರಿ. ಈಗ ಮೇಡಮ್ ಅವ್ರ ಅದಾರ್ರಿ, ಹೋಗಂಬರ್ರಿ ಈಗ ನಾವು.
ಅದು ಹೋಗ್ ಬರಕ್ ಹೊತ್ತಾಕೈತೀನ್ರಿ?
ಇಲ್ರಿ, ಇಲ್ಲೇ ಐತ್, ಬರ್ರಿ ಹೋಗೋಣ.
ಹಾ ನಡ್ರಿ, ಹೋಗೇ ಬಿಡ ನಡ್ರಿ ಹಂಗಂದ್ರ.
ಹೋಗ್ ಬರೋಣ ಬರ್ರಿ ಆಂಟಿ.
1000, 1200, 1400, 1500. ಹಾಂ ಅಮ್ಮಾರಿ, ಈಗಂತೂ ದುಡ್ಡು ಕೊಟ್ಟಿರಿ. ನೀವು ಯಾರಿಗೋ ಸಾಲ ಬೇಕಂದಿದ್ರಲ್ಲ, ಯಾರಿಗೆ ಬೇಕಾಗಿತ್ತು?
ಇವ್ರಿಗೆ ರೀ ಮೇಡಮ್ ಅವ್ರ, ನಮ್ಮ ಮನೆ ಬಾಜು ಹೊಸ್ದಾಗಿ ಬಂದಾರ್ರಿ, ಬಾಡ್ಗಿ ಮನ್ಯಾಗ ಅದಾರ್ರಿ. ಅವ್ರ ಪಾಪ ಕಷ್ಟದಾಗ ಅದಾರ್ರಿ, ದುಡುದು ಸಂಘದ ಸಾಲ ತೀರಿಸ್ತಾರ್ರಿ.
ಹಾಂ ಹ್ಞೂ
ಇವ್ರಿಗೆ 25,000, ಇವ್ರಿಗೆ 25,000 ಕೊಡ್ರಿ.
ಹೌದ್ರಿ ಅಮ್ಮಾರಿ, ನಾ ಯಾವ ಭರೋಸೆ ಮೇಲೆ ಅವ್ರಿಗೆ ಸಾಲ ಕೊಡ್ಬೇಕು?
ಅಯ್, ನಾ ಭರೋಸೆ ಅದನಲ್ರಿ ಮೇಡಮ್ ಅವ್ರ. ನಾ ಹೆಂಗರ್ರಿ, ನಾನು ಶಿಲ್ಪಕ್ಕರು ಒಂದ್ ವಾರನ ಗ್ಯಾಪ್ ಕೊಡ್ಲಿಲ್ಲ ಹೆಂಗ್ ಕಟ್ತಾವ್ ನೋಡ್ರಿ, ಅವ್ರು ಹಂಗ್ ಕಟ್ತಾರ್ರಿ. ಅವ್ರು ನಮ್ಮ ಅಕ್ಕ ತಂಗಿ ಇದ್ದಂಗರ್ರಿ, ಒಂದ ಒಟ್ಟಾರ್ದಾಗ ಇರ್ತಾವ್ರಿ ನಾವು. ಅವ್ರು ಕಟ್ಲಿಲ್ಲ ಅಂದ್ರ ನಾ ಕಟ್ತಾನಂತ್ರಿ ಬೇಕಂದ್ರ.
ಹಂಗಂದ್ರೆ ಅಮ್ಮಾರಿ, ನೀವು ಮುಂದಿನ ವಾರ ಬರ್ಬೇಕಾರೆ ಅವ್ರದ್ದು ಡಾಕ್ಯುಮೆಂಟ್ಸ್ ತೊಗೊಂಡು ಬರ್ರಿ. ನಾ ಸರ್ ಜೊತೆ ಮಾತಾಡ್ತೀನಿ. ಸಂಘ ಇರೋದು ಸಾಲ ಕೊಡಾಕ. ಅವ್ರು ಸರ್ ಓಕೆ ಅಂದ್ರೆ ನಾನು ನಿಮ್ಗೆ ಸಾಲ ಕೊಡ್ತೀನಂತ. ಮುಂದಿನ ವಾರ ನೀವು ತೊಗೊಂಡು ಬರ್ರಿ, ನಾವು ಸರ್ ಜೊತೆ ಮಾತಾಡ್ತೀನಂತ.
ಅಲ್ಲಿ ಬೇ ತಂಗಿ, ಇವರು ಸಾಲ ಏನೋ ಕೊಡ್ತಾರ ಖರೆ, ಆದ್ರೆ ನಾವು ಎಷ್ಟೆಷ್ಟು ತುಂಬಕ್ಕೆ ಏನೇನಂತ ನಮ್ಗೆ ಗೊತ್ತೇ ಇಲ್ಲಲ್ಲ. ಕೇಳಿ ನೋಡು.
ಕೇಳ್ತೀನಿ ಸುಮ್ಮನೆ. ಮೇಡಮರ, ನಾವೀಗ 25,000 ರೂಪಾಯಿ ತೆಗಿಸ್ಕೊಂಡ್ವಿ ಅನ್ಕೋರಿ, ವಾರ ವಾರ ಎಷ್ಟು ಕಟ್ಬೇಕ್ರಿ ಮತ್ತೆ ಬಡ್ಡಿ ಎಷ್ಟಾಕೈತಿ ಅಂತಂದು ಸ್ವಲ್ಪ ತಿಳಿಸಿ ಹೇಳ್ತೀರಿ?
ಹ್ಞೂ ಹ್ಞೂ ಹಾಂ ರೀ ಅಮ್ಮಾರ್, ನೋಡ್ರಿ, 25,000 ರೂಪಾಯಿಗೆ ಒಂದು ವರ್ಷದ ಅಂತ ಇರುತ್ತೆ, ಹೌದಾ? ವಾರಕ್ಕೆ 600 ರೂಪಾಯಿ ತುಂಬೇಕು. ಬಡ್ಡಿ ಎಲ್ಲ ಸೇರಿ ಒಂದು ವರ್ಷಕ್ಕೆ 35,000 ರೂಪಾಯಿ ಆಗ್ತೈತಿ. ಅರ್ಥ ಆಯ್ತ್ರಿ?
ಹಾ, ಅರ್ಥ ಆಯ್ತು, ತಿಳಿತೀನಿ. ಏ, ಏನ್ ಲೆಕ್ಕ ಮಾಡಕತ್ತಿದಿ?
ಅಲ್ಲ, ಅದು ಬಡ್ಡಿ ಎಷ್ಟ್ ಆಕತ್ತೆ ಅಂತಂದ್ ಲೆಕ್ಕ ಮಾಡಾಕತ್ತೀನಿ.
ಅವ್ರು ಬರಬ್ಬರಿ ಹೇಳಿದ್ರಿಲ್ಲ, 25,000 ರೂಪಾಯಿ ಅವ್ರು ಕೊಡ್ತಾರ, 10,000 ರೂಪಾಯಿ ಬಡ್ಡಿ, ಎರಡು ಸೇರಿದ್ರೆ ಎಷ್ಟಾತು? 35,000 ರೂಪಾಯಿ ಆತು.
35,000.
ಹಾ, ವಾರ ವಾರ 600 ರೂಪಾಯಿ ಕಟ್ಕೊಂತ ಹೋಗೋದಂತ. ಮತ್ತೇನ್ ಲೆಕ್ಕ ಮಾಡೋದೈತಿ?
ಬಡ್ಡಿ ಅಸಲು ಕೂಡ 35,000 ಹೇಳ್ಯಾರ ಅವ್ರು.
ಹಾ, ಬಡ್ಡಿ ಅಸಲು ಸೇರಿ 35,000.
ಹಾ, ಆತಳ, ಈಗ ಅರ್ಥ ಆತ.
ಹಂಗೇನಾರ ಕನ್ಫ್ಯೂಷನ್ ಇದ್ರ ಇಲ್ಲಿ ಅದಾರ ಚಂದ್ರಿಕಕ್ಕರ, ಅವ್ರು ಕೇಳೋಣಂತ. ಅಕ್ಕರ ಹೇಳ್ರಿ ಮೇಡಮ್ ಅವರಿಗೆ.
ಹಾಂ ಹಾಂ, ಹೇಳ್ತೇನೆ ತಡ್ರಿ ಅಕ್ಕಾರ. ಮೇಡಮರ, ಮುಂದಿನ ವಾರ ಡಾಕ್ಯುಮೆಂಟ್ಸ್ ತರ್ತಾವ್ರಿ, ಈಗ ಹೊಕ್ಕೋ ತಗೋರಿ.
ಹ್ಞೂ ರೀ. ಆಯ್ತು ತೊಗೊಂಬರ್ರಿ, ನೀವು ತೊಗೊಂಡು ಬರ್ರಿ, ನಾ ಸರ್ ಜೊತೆ ಮಾತಾಡಿ ನಿಮ್ಗೆ ಏನನ್ನೋ ತಿಳಿಸ್ತೇನಂತ.
ಹಾಂ ಮೇಡಮರ.
ಹಾಂ.
ಅಕ್ಕಾರ, ಮುಂದಿನ ವಾರ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಬಂದು ಕೊಟ್ಬಿಡ್ರಿ, ನಿಮಗೂ ಲೋನ್ ಸಿಗ್ತೈತ್ ನೋಡ್ರಿ.
ಅಲ್ಲಲ್ಲ, ಅಕ್ಕರ್ ನಗಾಕತ್ತಾರ ನೋಡ್ರಿ, ಬರ್ರಿ ಹೋಗೋಣ.
ಏನ್ರಿ ಅಂತ ಅಂತ ಪಿಕ್ಚರ್ ಹಾಕೊಡ್ಬೇಕೇನ್ರಿ? ಪೆಂಡ್ರ ತೊಂಬರ್ರಿ ಪಟ್ನ.
ಪಿಕ್ಚರ್ ಹಾಕ್ಸ್ಕೊಳಕ್ ಬಂದಿಲ್ರಿ ಅಣ್ಣಾರ, ನಾವು ರೇಷನ್ ಕಾರ್ಡ್ ಮಾಡಿಸ್ಕೊಳಕ್ ಬಂದೇವ್ರಿ.
ಹೌದೇನ್ರಿ? ಇಲ್ಲಿ ಬರೀ ಭಾಳ ಮಂದಿ ಪಿಕ್ಚರ್ ಹಾಕ್ಸೋಣಕ್ ಬರ್ತಾರ್ರಿ ಅಂತ ಇಂಥವ, ಅದ್ರ ಸಂಬಂಧ ಕೇಳಿದೆ ರೀ.
ಹಾಂ ಹಾಂ ರೀ, ಹೌದೇನ್ರಿ? ನಾವು ಪಿಕ್ಚರ್ ಹಾಕ್ಸ್ಕೊಳಕ್ ಬಂದಿಲ್ರಿ.
ಹಾಂ,
ಅಂದ್ರೆ ನಾವು ಮೂರು ಮಂದಿ ಅದೇವಲ್ರಿ, ನಾವು ಅಂತಮ್ರ ಇದ್ದಂಗೆ ಅದೇವ್ರಿ ನಾವು.
ಹೌದೇನ್ರಿ?
ಎಲ್ಲಾರ ಫ್ಯಾಮ್ಲಿ ಹೆಸರು ಒಂದೇ ರೇಷನ್ ಕಾರ್ಡ್ದಾಗ ಬರ್ಬೇಕ್ರಿ, ಹಂಗೆ ಮಾಡ್ಕೊಡ್ರಿ ನಮ್ಗೆ ಹೊಸ ರೇಷನ್ ಕಾರ್ಡ್.
ಅಡ್ರೆಸ್ ಏನ್ರಿ ನಿಮ್ದು?
ನಮ್ಮ ಅಡ್ರೆಸ್ ಬಿಟ್ಟು ಬಂದು ಹಳ್ಳಿ ರೀ ಅಣ್ಣಾರ.
ನಮ್ಮ ಮನೆ ಅಡ್ರೆಸ್ ರೀ ಕಲ್ಲಗಟ್ಟಿಗಿ.
ಹಾಂ ರೀ,
ನಮ್ದ್ರಿ ರೈಲ್ವೆ ಸ್ಟೇಷನ್ ರೀ ಸರ್.
ನಮ್ಮ ಮನೆ ಅಡ್ರೆಸ್ ಬಿಟ್ಟು ಬಂದಾಳಿ. ನಾನು ಇವ ಅಣ್ಣ ತಮ್ಮಾರಿ, ಒಂದ ತಾಯಿ ಹೊಟ್ಯಾಗ ಹುಟ್ಟೇವಿ.
ಹಾ
ಖಾಸ್ ಅಂತಂಬ್ರಿ ನಾವು. ಇವ ನಮ್ಮ ದೊಡ್ಡ ಅಣ್ಣ ರೀ, ನಾ ಸಣ್ಣ ತಮ್ಮ ರೀ.
ಹಂಗಂದ್ರೆ ನೀವು ನಾಲ್ಕು ಮಂದಿ ಒಂದ ತಾಯಿ ಹೊಟ್ಯಾಗ ಹುಟ್ಟಿಲ್ಲ?
ನಾವು ಒಂದ ತಾಯಿ ಹೊಟ್ಯಾಗ ಹುಟ್ಟಿಲ್ಲ ಅಂದ್ರು ಹೆಂಗ ಅದೇವ ಅಂದ್ರ ನಾವು ಅಂತಮ್ರ ಇದ್ದಂಗ ಅದೇವ್ರಿ. ಆಜು ಬಾಜು ಮನಿ ಅದಾವ್ರಿ ನಮ್ಮ, ಒಂದ ಓಣ್ಯಾಗ ಇರ್ತೇವ್ರಿ ನಾವ್ ಎಲ್ಲಾರು. ನೀವು ತಿಳಿಸ್ರಿ ಅವ್ರಿಗೆ.
ಅಣ್ಣಾರ, ನಿಮಗೆ ತಿಳಿದಿಲ್ಲ ಅಂದ್ರೆ ನಾ ಹೇಳ್ತೇನೆ ಕೇಳ್ರಿ. ಇಲ್ಲೇ ನಾವು ಹೊಸ ರೇಷನ್ ಕಾರ್ಡ್ ಮಾಡ್ಸಕ್ ಬಂದೇವ್ರಿ. ನಾವು ಒಟ್ಟಾರ್ದವ್ರಿ, ನಾವು ಅಂತಮ್ರ ಅಲ್ರಿ. ಖಾಸ ಖಾಸ ಒಂದ ತಾಯಿ ಹೊಟ್ಟೆಯಾಗ ಹುಟ್ಟಿರ್ರಿ. ನಾವು ಒಂದು ಹೊಸ ರೇಷನ್ ಕಾರ್ಡ್ ಮಾಡ್ಸಕ್ ಬಂದೇವ್ರಿ. ಇವ್ರ ಅಡ್ರೆಸ್ ಬೇರೆ, ಇವ್ರ ಅಡ್ರೆಸ್ ಬೇರೆ, ನಮ್ಮ ಅಡ್ರೆಸ್ ಬೇರೆ, ಹಿಂಗೈತ್ರಿ. ಒಂದೇ ರೇಷನ್ ಕಾರ್ಡ್ ಒಳಗೆ ಎಲ್ಲಾರ ಹೆಸರು ಬರ್ಬೇಕ್ರಿ. ಇವ್ರ ಹೆಂಡ್ರ ಹೆಸರು, ಇವ್ರ ಹೆಂಡ್ರ ಹೆಸರು, ನನ್ನ ಹೆಂಡ್ರ ಹೆಸರು, ಎಲ್ಲಾರ್ದು ಹೆಸರು ಬರ್ಬೇಕು ಒಂದ ರೇಷನ್ ಕಾರ್ಡ್ ಒಳಗ. ಇದನ್ನ ಮಾಡ್ಸಕ್ ಬಂದೇವ್ರಿ ನಾವು. ತಿಳಿದಿಲ್ಲ ಅಂದ್ರೆ ತಿಳ್ಸಾಕತ್ತೀನ್ರಿ ನಿಮ್ಗ.
ಅಲ್ರಿ, ನಾಲ್ಕು ಮಂದಿ ಕುಡ್ದಿರೇನ್ರಿ ನೀವು?
ಕುಡ್ದೇವ್ರಿ ಅಣ್ಣಾರ, ನಾವು ಚಲೋನ ಅದೇವ್ರಿ. ನಿಮಗ್ ಬರೋಬ್ಬರಿ ತಿಳ್ಸಾಕತ್ತೀವ್ರಿ ನಾವು.
ಹಂಗ ಮಾಡ್ಸಾಕ್ ಬರಂಗಿಲ್ರಿ, ಹೋಗ್ಬಿಡ್ರಿ ಇಲ್ಲಿಂತ್ರ.
ಏನಾರು ಕೊಡ್ತಿದ್ವಿ ಸರ್?
ಅಣ್ಣಾರ, ನಿಮ್ಗೆ ಹೇಳ್ತೀನಿ ಕೇಳ್ರಿ ಇಲ್ಲ.
ಹೇಳ್ರಿ, ಒಂದ್ 200 ರೂಪಾಯಿ ಜಾಸ್ತಿ ಕೊಡ್ತೇವಿ, ಮಾಡಿಕೊಟ್ಟು ಬಿಡ್ರಿ. ನಮ್ದು ಹೆಂಗೆ ಐಡಿಯಾ ಐತೆ ಹೇಳ್ರಿ? ರೇಷನ್ ಅಂಗಡಿಗೆ ಹೋದ್ರ ರೇಷನ್ ತರಾಕ ರೇಷನ್ ಕಾರ್ಡ್ ತೋರಿಸಿದ್ರ 200 ಕೆಜಿ ನಮ್ಗೆ ಕೊಡ್ಬೇಕ್ರಿ ಅವ್ರ ಅಕ್ಕಿ. ಹಂಗೆ ಐಡಿಯಾ ಐತ್ರಿ
ಹಾ,
ಹಂಗ ಬರಂಗಿಲ್ರಿ, ಹಂಗ ಬರಂಗಿಲ್ರಿ.
ನಮ್ದು. ಏ ರೊಕ್ಕ ಕೊಡ್ರಿ, ರೊಕ್ಕ ತಗೋರಿ,
ನಿಮಗ ಯಾಕ ಇಟ್ಕೋರಿ ನೀವ.
ಏ ರೊಕ್ಕ ಇಕ್ಕ ಬ್ಯಾಡ್ರಿ.
ಮಾಡ್ಕೊಡ್ರಿ.
ಏನ್ ಅನ್ನತ್ತೀನ್ರಿ ನಿಮಗೆ, ತಲಿ ತಿನ್ನಾಕ ಹೋಗ್ಬೇಡ್ರಿ, ಬರಂಗಿಲ್ಲ.
ಬರುದಿಲ್ರಿ?
ಇಲ್ರಿ.
ಬರುದಿಲ್ಲ.
ಇದೇ ಇಟ್ಕೊಳ್ರಿಪ್ಪ.
ಏ, ಇವಂಗ್ ಮಾಡಾಕ್ ಬರ್ತೈತೋ ಇಲ್ಲೋ? ಎಂತ ಆನ್ಲೈನ್ ಸೆಂಟರಿಗೆ ಬಂದೇವ್ರಿ ನಾವ. ನಡ್ರಿ, ಬೇರೆ ಕಡೆ ಹೋಗುನ್ ನಡ್ರಿ.
ಏ, ಇಟ್ಕೊಳ್ರಿಪ್ಪ.
ಆಜು ಬಾಜು ಮನೆಯವ್ರ ಇದ್ರ ಮಾಡಾಕ್ ಬರ್ತೈತೇನ್ರಿ? ಆಜು ಬಾಜು ಮನೆ.
ಏ, ಅಡ್ವಾನ್ಸ್ ಇಟ್ಕೋರಿ ಅನಾರ. ನೀವು ಸ್ವಲ್ಪ ಮುಂದೆ ನಡ್ರಿ, ಆ ಕಡೆ ಮುಂದೆ ನಡ್ರಿ, ಹೇಳ್ತೀನಿ ನಿಮಗೆ. ಅವರೆಲ್ಲ ನಾಚ್ಕೊಳಕತ್ತಾರ.
ನಡ್ರಿ.
ಏ ಏ, ನಾ ಹೇಳ್ತೇನ್ರಿ.
ಅನಾರ, ಹೇಳೋದ್ ಕೇಳ್ರಿ, ಹಂಗ ಮಾಡೋದು ಬರಂಗಿಲ್ರಿ, ಹಂಗ ಮಾಡಾಕ ಬರಂಗಿಲ್ರಿ ಅದ.
ಅದ ಹೆಂಗ ಬರ್ತೈತ್ರಿ? 300 ರೂಪಾಯಿ ತಗೋರಿ ಎಕ್ಸ್ಟ್ರಾ.
ಏ ಮಪ್ ಸೋಳೆ ಮಗನ, ಹೇಳಾಕತ್ತೀನಿಲ್ಲ, ತಿಳ್ಕೊ ಹೋ ಇಲ್ಲಿಂತ್ರ. ಏ ನಡ್ರಿ, ಅವ್ರ ಕಡೆ ಎದಕ್ ಬೇಸ್ಕೋದೆ?
ಬರುದಿಲ್ಲ ಅಂದ್ರೆ ನಡ್ರಿ. ಬರ್ರಿ ಬರ್ರಿ ಬರ್ರಿ, ಬೇರೆ ಆನ್ಲೈನ್ ಸೆಂಟ್ರಿಗೆ ಹೋಗು ನಡ್ರಿ, ನಾವು ಬರುದಿಲ್ಲ ಅವ್ನ್ ಮಾಡಾಕ.
ಕಾಗಿ ಕಾಗಿ ಕವ್ವ, ಯಾರ್ ಬಂದಾರವ್ವ? ಕಾಗಿ ಕಾಗಿ ಕವ್ವ, ಯಾರ್ ಬಂದಾರವ್ವ? ಯಾರ್ ಬಂದಾರವ್ವ? ಯಾರ್ ಬಂದಾರವ್ವ?